ಈ ಹಿಂದೆ ಇದ್ದ ಬಿಷಪ್ ಡಾಕ್ಟರ್ ಕೆ ಆಂಟೋನಿ ವಿಲಿಯಂ ಅವರನ್ನು ಕೂಡಲೇ ಮೈಸೂರು ಧರ್ಮಪ್ರಾಂತ್ಯಕ್ಕೆ ವಾಪಸ್ಸು ಕರೆತಂದು ಅವರ ಜೀವಕ್ಕೆ ಭದ್ರತೆಯನ್ನು ಒದಗಿಸಬೇಕಾಗಿರುತ್ತದೆ. ಇದರ ಜೊತೆಗೆ ಇವರ ಸಂಚುಕೋರರು, ಅಂದರೆ 6ರಿಂದ 7 ಸಂಚುಕೋರರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು. ಈ ಎರಡು ಬೇಡಿಕೆಗಳು ಈಡೇರಿಸುವುದು ತಪ್ಪಿದಲ್ಲಿ ಮೈಸೂರು ಧರ್ಮ ಪ್ರಾಂತ್ಯದ ಸಾಮಾನ್ಯ ನಿಷ್ಠಾವಂತರು ಮತ್ತು ಎಲ್ಲ ಅರ್ಚಕರು ತಮಗೆ ನ್ಯಾಯ ಸಿಗುವವರೆಗೂ ಕಠಿಣ ಕ್ರಮವನ್ನು ತೆಗೆದುಕೊಳ್ಳಬೇಕಾಗುತ್ತದೆ ಎಂಬುದಾಗಿ ಈ ದಿನ ಮೈಸೂರಿನ ಧರ್ಮ ಪ್ರಾಂತ್ಯದಲ್ಲಿ ನಡೆದ ಇತ್ತೀಚಿನ ಬೆಳವಣಿಗೆ ಕುರಿತು ಎಲ್ಲ ಮಾಧ್ಯಮ ಮಿತ್ರರಿಗೆ ಮತ್ತು ಸಾರ್ವಜನಿಕರಿಗೆ ಸಂಕ್ಷಿಪ್ತವಾಗಿ ತಿಳಿಸಿರುತ್ತಾರೆ.
ಮಿತ್ರರಿಗಾಗಿ.
ಯೇಸುನಾಮ ಅತಿಶಯ ನಾಮ, ಪಾಪಿಗೆ ಇಂಪಾದ ನಾಮ. ಲೆಕ್ಕವಿಲ್ಲದಷ್ಟು ಪಾಪ ನನ್ನಿಂದ ತೆಗೆಯಲು ನನಗಾಗಿ ಬಂದ ನಾಮ. ಲೆಕ್ಕವಿಲ್ಲದಷ್ಟು ಪಾಪ ನನ್ನಿಂದ ತೆಗೆಯಲು ನನಗಾಗಿ ಬಂದ ನಾಮ. ಅನ್ಯರೆಂದು ತಳ್ಳದೆನ್ನ ಧನ್ಯನಾಗಿ ಮಾಡಲು ಬಂದ, ಅನ್ಯನೆಂದು
ಕರುಣಿಸುವ ದೇವಾ, ದೇವಾ, ನಿಮ್ಮ ವರದಾನವನ್ನು ನೀ ಅಧಿಕಾರ ವರ್ಗದವರಿಗಾಗಿ ಪ್ರಾರ್ಥಿಸುತ್ತೇವೆ. ದೇವರೇ, ಅವರ ಕುಟುಂಬಗಳನ್ನು ನಿಮ್ಮ ಸ್ವರ್ಗೀಯ ವರದಾನಗಳಿಂದ ಆಶೀರ್ವದಿಸಿರಿ. ಅವರ ಕುಟುಂಬಗಳಲ್ಲಿ ಶಾಂತಿಯನ್ನು, ಸಮಾಧಾನವನ್ನು, ಸಂತೃಪ್ತಿಯನ್ನು ತುಂಬಿರಿ. ಅವರ ಮಕ್ಕಳಿಗೆ ಮತ್ತು ಅವರು ಮಾಡುವ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಒಂದು ಆಶೀರ್ವಾದವು ಇರಲಿ. ಒಳ್ಳೆಯ ಆರೋಗ್ಯ ಭಾಗ್ಯವನ್ನು ದಯಪಾಲಿಸಿರಿ. ಯೇಸುವಿನ ನಾಮದಲ್ಲಿ ತಂದೆಯೇ, ನಿಮ್ಮ
ದೇವಾ, ನಿಮ್ಮ ವರದಾನವನ್ನು ನೀಡಿ ಅನುಗ್ರಹಿಸು. ಲೋಕವೆಲ್ಲ ನಿಮ್ಮ ವಚನವನ್ನು ಏಕ ದೇವರು ಯೇಸು ಎಂದು, ಲೋಕವೆಲ್ಲ ನಿಮ್ಮ ಶಕ್ತಿ ನೀ ಕರುಣಿಸು. ಈ ಶಿಷ್ಯರು ನಿಮ್ಮ ಬೇಡುವೆವು, ಘೋಷಿಸಲು ಶಕ್ತಿ ನೀ ಕರುಣಿಸು. ಈ ಶಿಷ್ಯರು ನಿಮ್ಮ ಬೇಡುವೆವು, ಪವಿತ್ರಾತ್ಮನ ವರವ ಕರುಣಿಸು ದೇವಾ. ದೇವಾ, ನಿಮ್ಮ ವರದಾನವನ್ನು ನೀಡಿ ಅನುಗ್ರಹಿಸಿದ ಚೈತನ್ಯ ಬೇಕಿದೆ ನೀ ಕರುಣಿಸು, ನಿನ್ನ ಮಕ್ಕಳು ನಾವು ಬೇಡುವೆವು. ಚೈತನ್ಯ ಬೇಕಿದೆ ನೀ ಕರುಣಿಸು, ನಿನ್ನ ಮಕ್ಕಳು ನಾವು ಬೇಡುವೆವು. ಪವಿತ್ರಾತ್ಮನ ವರವ ಕರುಣಿಸು ಓ ದೇವಾ, ದೇವಾ.
Gerald here, our bishop, now the administrator said, "I do not know anything. What has happened and by whom it has happened."
ನೀವು ಮಾತಾಡಿ sir.
How can he deny that when things are very clear and it is quite transparent?
ಅವ್ರು ಹೇಳಿದ್ರು, ನನಗೆ ಇದ್ರದ್ದು ಸತ್ಯಾಸತ್ಯತೆ ಗೊತ್ತಿಲ್ಲ.
ಏನಕ್ಕೆ ಗೊತ್ತಿಲ್ಲ? ಎಲ್ಲ ಎದುರುಗಡೆ ಇದ್ದು ಏನಕ್ಕೆ ಗೊತ್ತಿಲ್ಲ?
ಅವ್ರು ಬರೀ ಈಗ ಕೇಳಿ ಕೇಳಿ, ದಯವಿಟ್ಟು ಕೇಳಿ.
ಒಂದೇ ನಿಮಿಷ ಫಾದರ್.
ಈಗ ಬಂದಿರುವಂತದ್ದು ಕೇಳಿ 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 ಕೇಳಿ, ದಯವಿಟ್ಟು ಕೇಳಿ.
ಫಾದರ್, ಒಂದೇ ನಿಮಿಷ, ಒಂದೇ, just a moment, Father. Can please, having a demise in the family, we have gathered here. So can you just imagine our environment?
ನೀವು ಮಾತಾಡಿ. ಸಮಾಧಾನ ಮಾತಾಡಿ.
Fine. Okay. When everything is transparent and everything is very much clear to him, he still denies before the public that he does not know anything what is happening in the
madam, ಕನ್ನಡದಲ್ಲಿ ಹೇಳಿ ಮೇಡಮ್.
what is happening in the MDES, what is in the diocese, what is going on, the priests, what they are doing.
ಕನ್ನಡದಲ್ಲಿ ಹೇಳಿ ಮೇಡಮ್.
Okay? Okay na? ಈಗ whatever the letter that he makes to the higher authorities, whatever the letter that he makes to the higher authority, we want that letter to be transparent even to the public, because he should not have any kind of tricks in that. Is that clear?
Father Henry Monteiro ಈ ಧರ್ಮಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿದ 50 ವರ್ಷ ನಿನ್ನೆಲ್ಲ ಮೊನ್ನೆ ತೀರಿ ಹೋಗಿದ್ರು. ಅವರ ಅಂತಿಮ ಕಾರ್ಯಕ್ರಮ ಪೂಜೆ ನಮ್ಮ ಮಾರ್ಗ್ ಕ್ಷೇತ್ರ ಧರ್ಮ ದೇವಾಲಯದಲ್ಲಿ ಹಾಗೂ ಗಾಂಧಿನಗರ ಸೆಮಿಟ್ರಿಯಲ್ಲಿ ನಡೆಯಲಿಕ್ಕೆ ನಾನು ಹೋಗಿದ್ದೆ. ಇದು ನಿಮಗೆ ತಿಳಿದಿದೆ. ಎರಡನೇದಾಗಿ, ನಿಮ್ಮ ಈ ಮನವಿಯನ್ನು ನಾನು ಎಲ್ಲಿಗೆ ಕಳಿಸಲಿಕ್ಕೆ ಇದೆಯೋ ಅಲ್ಲಿ ಕಳಿಸುತ್ತೇನೆ. ಎಲ್ಲಿ ಯಾರ ಹತ್ರ ನಾನು ಡಿಸ್ಕಷನ್ ಮಾಡಿ ಅವರ ಸಲಹೆಯನ್ನು ತೆಗೆದುಕೊಳ್ಳಲಿಕ್ಕಿದೆಯೋ ಅದನ್ನು ಮಾಡುತ್ತೇನೆ. ಇದು ನಾನು ನಿಮಗೆಲ್ಲರಿಗೂ ಹೇಳುವುದು. ಮೂರನೇದಾಗಿ, ನೀವು ಮನವಿ ಮಾಡಿದ ಪ್ರಕಾರ ಈ ಧರ್ಮಕ್ಷೇತ್ರದ ಒಳ್ಳೆಯ ಹೆಸರನ್ನು ಕಾಪಾಡಿರಿ. ಯಾರಿಗೂ ಈ ಧರ್ಮಕ್ಷೇತ್ರದ ಹೆಸರನ್ನು ಹಾಳು ಮಾಡಲು ಹಕ್ಕಿಲ್ಲ. ಅದಕ್ಕೆ ನಾವೆಲ್ಲರೂ ಕೈ ಜೋಡಿಸಿ ಈ ಧರ್ಮಕ್ಷೇತ್ರಕ್ಕಾಗಿ ದುಡಿಯಬೇಕು. ಹೌದು, ಇದು ನಮ್ಮ ಕರ್ತವ್ಯ. ನನಗೆ ಸಹ ದುಃಖ ಬರುತ್ತದೆ. ಇದನ್ನು ಈ ಧರ್ಮಕ್ಷೇತ್ರದಲ್ಲಿ ನಾನು ಮೊನ್ನೆ ನನಗೆ ವಿಡಿಯೋ ತೋರಿಸಿದರು. ಇದರಲ್ಲಿ ಯಾವುದು ಸತ್ಯ, ಯಾವುದು ತಪ್ಪು, ಯಾರಿದನ್ನು ಮಾಡಿದ್ದಾರೆ ನನಗೆ ಗೊತ್ತಿಲ್ಲ. ಆದರೆ ಇದು ಬಂದಿದೆ. ಅದಕ್ಕಾಗಿ ನಾನು ನಿಮಗೆ ಹೇಳುತ್ತೇನೆ, ನಾನು ಯಾವಾಗಲೂ ನಾವು ಸತ್ಯವೇ ಮಾತಾಡಬೇಕು, ಸತ್ಯವೇ ನುಡಿಯಬೇಕು. ಪ್ರಭು ಯೇಸು ನಮಗೆ ಕಲಿಸಿದ್ದಾರೆ, ಸತ್ಯವನ್ನು ನುಡಿ, ಸತ್ಯ ನುಡಿದರೆ ಜಯ ಸಿಗುವುದು ಅಂತ. ಅದೇ ನಾನು ನಿಮ್ಮಲ್ಲಿ ಕೇಳಿಕೊಳ್ಳುವುದು. ನನಗೋಸ್ಕರ ಪ್ರಾರ್ಥಿಸಿರಿ, ಈ ಧರ್ಮಕ್ಷೇತ್ರದ ಪ್ರಾರ್ಥಿಸಿರಿ, ನಮ್ಮ ಗುರುಗಳಿಗೋಸ್ಕರ ಪ್ರತ್ಯೇಕವಾಗಿ ನೀವು ಪ್ರಾರ್ಥಿಸಿರಿ. ನಾವೆಲ್ಲರೂ ಒಕ್ಕೂಟದಿಂದ, ಒಂದೇ ಮನಸ್ಸಿಂದ, ಒಂದೇ ಶಾಂತಿಯಿಂದ ಎಲ್ಲರೂ ಎಲ್ಲರನ್ನು ಪ್ರೀತಿಸಿ ಬಾಳುವಂತೆ ಹಾಗೂ ಪ್ರಭು ಯೇಸು ನಮಗೆ ಕೊಟ್ಟ ಕೆಲಸವನ್ನು ಮುಂದುವರಿಸುವಂತೆ ನಮಗೋಸ್ಕರ ಪ್ರಾರ್ಥಿಸೆಂದು ನಾನು ಕಳಕಳಿಯಿಂದ ನಿಮ್ಮಲ್ಲಿ ಬೇಡಿಕೊಳ್ಳುತ್ತೇನೆ. ಕಡೆಯ ಆಶೀರ್ವಾದ ಪಿತನ ಮತ್ತು ಸುತನ ಮತ್ತು ಪವಿತ್ರ ಆತ್ಮನ ನಾಮದಲ್ಲಿ ಎಲ್ಲರೂ ಎದ್ದು ನಿಂತುಕೊಳ್ಳಿ. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ,
ಆತ್ಮೀಯ ಮಾಧ್ಯಮ ಮಿತ್ರರೇ, ನಾವು ಇಂದು ಇಲ್ಲಿ 2 ದಿನಗಳ ಹಿಂದೆ ನಾವಿಲ್ಲಿ ಸೇರಿದ್ದೆವು. ನಮ್ಮ ಆಗ್ರಹಗಳನ್ನು ಅವರಿಗೆ ಕೊಟ್ಟಿದ್ದು. ಅವರು ಒಂದು ದಿನದ ಸಮಯ ಕೇಳಿದರು. ನಿನ್ನೆ ಒಂದು ದಿನ ಸಮಯ ಕೊಡಿ, ನಾವು ಮೇಲಾಧಿಕಾರಿಗಳನ್ನು ವಿಚಾರ ಮಾಡಿ ಅದನ್ನು ನಾವು ನಿಮಗೆ ತಿಳಿಸ್ತೀವಿ ಅಂತ ಹೇಳಿದರು. ಆದ್ದರಿಂದ ನಾವಿವತ್ತು ಎಲ್ಲರೂ 10 ಗಂಟೆಗೆ ಬನ್ನಿ, ಅವರು ಮೇಲಾಧಿಕಾರಿಗಳ ಹತ್ರ ಮಾತಾಡ್ಬಿಟ್ಟು ನಮಗೆ ಏನಾಗಿದೆ ಅನ್ನೋದನ್ನು ನಮಗೆ ತಿಳಿಸ್ತಾರೆ ಅಂತೇಳ್ಬಿಟ್ಟು ನಾವು ಅವ್ರು ಹೇಳಿದಕ್ಕೋಸ್ಕರ ನಾವು ಎಲ್ಲರಿಗೂ ಕರೆ ಕೊಟ್ಟಿದ್ದು, ಎಲ್ಲ ಬಂದಿದ್ದಾರೆ. ಇನ್ನೂ ಬರಬೇಕಾಗಿತ್ತು. ಅನ್ನೆಸೆಸರಿ ಏನೇನೋ ಮೆಸೇಜ್ಗಳು ಕಳಿಸಿ ನೀವು ಹೋದ ತಕ್ಷಣ ನಿಮ್ಮನ್ನು ಅರೆಸ್ಟ್ ಮಾಡ್ತಾರೆ ಅನ್ನುವಂಥ ಮೆಸೇಜ್ಗಳನ್ನೆಲ್ಲ ಕಳಿಸ್ಬಿಟ್ಟು ಜನರನ್ನ ದಿಕ್ತಪ್ಪಿಸಿದ್ದಾರೆ. ಅದರಿಂದ ಕೆಲವರು ಹೆದರ್ಬಿಟ್ಟು ಬಂದಿಲ್ಲ ಅಷ್ಟೇ. ಆದ್ದರಿಂದ ನಾವು ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊಂಡಿರೋಂಥದ್ದು ಏನು ಅಂದರೆ, ನಮ್ಮ ಧರ್ಮಾಧ್ಯಕ್ಷರ ಮೇಲೆ ವಿನಾಕಾರಣ ಪಿತೂರಿ ಮಾಡಿದ್ದಾರೆ. ಅದರ ಇನ್ವೆಸ್ಟಿಗೇಷನ್ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ 3 ತಿಂಗಳ ರಜೆಗೆ ಹೋಗಬೇಕು ಅಂತ ಅವ್ರಿಗೆ ಹೇಳಿದರು. 3 ತಿಂಗಳ ರಜೆಗೆ ಅವ್ರನ್ನ ಕಳಿಸ್ಬಿಟ್ಟು ಈಗ ಆಲ್ರೆಡಿ 1 ವರ್ಷವಾಗಿದೆ. ಇದರಲ್ಲಿ ಶುದ್ಧ ಪಿತೂರಿ ನಡೆದಿದೆ ಇವರ ವಿರುದ್ಧ ಅನ್ನೋದು ಆ ವಿಡಿಯೋ, ಯೂಟ್ಯೂಬ್ ವಿಡಿಯೋದಲ್ಲಿ ತುಂಬ ಸ್ಪಷ್ಟವಾಗಿ ಇದೆ. ಆದ್ದರಿಂದ ನಮ್ಮ ಕೋರಿಕೆ ಏನು ಅಂದರೆ, ಅವರನ್ನು ತಕ್ಷಣ ವಾಪಸ್ ಕರೆಸಬೇಕು ನಮ್ಮ ಧರ್ಮಕ್ಷೇತ್ರಕ್ಕೆ. ಒಬ್ಬ ಇನ್ನೋಸೆಂಟ್ ವ್ಯಕ್ತಿಯನ್ನು ಯಾವುದೇ ಕಾರಣಕ್ಕೂ ಕೂಡ ಅವರಿಗೆ ಪನಿಷ್ಮೆಂಟ್ ಆಗಬಾರ್ದು, ಶಿಕ್ಷೆ ಆಗಬಾರ್ದು ಅನ್ನೋದು ನಮ್ಮ ಆಗ್ರಹ. ಆದ್ದರಿಂದ ಇನ್ನೂ ನಾವು ನೋಡ್ತೀವಿ, ಇನ್ನೂ ನಾವು ಕೇಳ್ತೀವಿ, ಇನ್ನೂ ನಾವು ಕಳಿಸ್ತೀವಿ ಅನ್ನುವಂತಹ ಮಾತುಗಳು ನಮಗೆ ಬೇಡ. ನಮಗೆ ಶೀಘ್ರ ಕ್ರಮ ಕೈಗೊಂಡು ಅವರನ್ನು ನಮ್ಮ ಧರ್ಮಕ್ಷೇತ್ರಕ್ಕೆ ವಾಪಸ್ ಕರೆಸಿ ಅನ್ನೋದು ನಮ್ಮದು ಮೊದಲನೇ ಆಗ್ರಹ. ಎರಡನೇದು, ಈ ಒಂದು ಕಾರ್ಯದಲ್ಲಿ ನಮಗೆ ಇದೊಂದು ಧರ್ಮಕ್ಷೇತ್ರ, ನಮ್ಮ ಕರ್ನಾಟಕದಲ್ಲಿ 13 ಧರ್ಮಕ್ಷೇತ್ರಗಳಿದ್ದಾವೆ. ಅದರಲ್ಲಿ ಬ್ಯಾಂಗ್ಳೂರು ಮಹಾಧರ್ಮಕ್ಷೇತ್ರ. ನಮಗೆ ಬಿಷಪ್ಪು, ಆರ್ಚ್ ಬಿಷಪ್ಪು, ಅದಾದಮೇಲೆ ಕಾರ್ಡಿನಲ್ಗಳು, ಅದಾದಮೇಲೆ ರೋಮಲ್ಲಿ ಡೈಕಾಸ್ಟ್ರಿ ಅಂತ ಇದೆ. ಅದು ಒಂದೊಂದೇ ಹಂತವಾಗಿ ಅದು ವಿಚಾರಣೆಗಳು ನಡೆಯೋದು, ಒಂದೊಂದೇ ಹಂತವಾಗಿ ಅದರ ಗರಿಷ್ಠ ಪ್ರಮಾಣ ಇರುತ್ತೆ. ಆದ್ದರಿಂದ ನಾವು ಧರ್ಮಾಧ್ಯಕ್ಷರಿಗೆ ಸಲ್ಲಿಸಿದ್ದನ್ನು ಅವರು ನುನ್ಶಿಯೋಗೆ ಕಳಿಸ್ತಾರೆ, ರಾಯಭಾರಿಯವರಿಗೆ ಕಳಿಸ್ತಾರೆ, ಅಲ್ಲಿಂದ ಡಿಕಾಸ್ಟ್ರಿಗೆ ಕಳಿಸ್ತಾರೆ ಈ ವಿಚಾರಗಳನ್ನು. ಈ ರೀತಿಯಾಗಿ ನಮ್ಮ ಧರ್ಮಾಧ್ಯಕ್ಷರ ಮೇಲೆ ಪಿತೂರಿ ಮಾಡಿದಾಗ ಅಲ್ಲಿಂದ ಎನ್ಕ್ವೈರಿ ಬಂತು ಅವ್ರ ಮೇಲೆ. 3 ಜನ ಧರ್ಮಾಧ್ಯಕ್ಷರನ್ನು ನೇಮಿಸಿದ್ರು ಅವ್ರಿಗೆ. ಅವ್ರನ್ನ ವಿಚಾರ ಮಾಡಿ ಅವರಿಗೆ ಅವರ ವಿಚಾರವಾಗಿ ಸರಿನೋ ತಪ್ಪೋ, ಈ ಆಪಾದನೆಗಳು ಸರಿನೋ ತಪ್ಪೋ ಎಂಬುದನ್ನು ವಿಚಾರ ಮಾಡಿ ಅಂತ ಹೇಳ್ಬಿಟ್ಟು ಅವರಿಗೆ 3 ಜನ ಕಮಿಷನ್ ಕಳಿಸಿದ್ರು. ಎಲ್ಲ ಗುರುಗಳನ್ನು ಅವರು ಭೇಟಿ ಮಾಡಿದ್ರು, ಅನೇಕ ಜನರನ್ನು ಭೇಟಿ ಮಾಡಿದ್ರು. ಆದರೆ ಇಲ್ಲಿ ಅದನ್ನು ಎರೇಂಜ್ ಮಾಡಿದಂತಹ ಶ್ರೇಷ್ಠ ಗುರುಗಳು ಒಬ್ಬರಿದ್ರಿಲ್ಲಿ, ಅವರು ಕೂಡ ಈ ಪಿತೂರಿ ನಡೆಸೋರ ಜೊತೆ ಕೈ ಜೋಡಿಸ್ಬಿಟ್ರು. ಅದಲ್ಲದೆ ಫಾದರ್ ಲೆಸ್ಲಿ ಮೋರಸ್ ಅಂತ ಅವರು ಶ್ರೇಷ್ಠ ಗುರುಗಳಾಗಿದ್ದರು. ಅವರು ಅವ್ರ ಜೊತೆ, ಪಿತೂರಿ ನಡೆಸೋರ ಜೊತೆ ಸಹಭಾಗಿಗಳಾಗಿ ಇದು ಸರಿಯಾದ ವ್ಯಕ್ತಿಗಳನ್ನು ಕರೆದು ಮಾತಾಡಿಸುವಲ್ಲಿ ಅವರು ವಿಫಲರಾದರು. ಅದರಲ್ಲೂ ಇನ್ನೂ ಒಂದು ತುಂಬ ದುಃಖಕರವಾದ ಸಂಗತಿ ಮತ್ತು ಇದು ತುಂಬ ಆಕ್ಷೇಪಾರ್ಹ ಸಂಗತಿ ಏನು ಅಂದರೆ, ಅಲ್ಲಿಂದ ಕಳಿಸಿರುವಂತಹ 3 ಜನ ಮಹಾಧರ್ಮಾಧ್ಯಕ್ಷರುಗಳು ಕಮಿಟಿ ಇದೆಯಲ್ಲ, ಅದರಲ್ಲಿ ಅವರು ಯಾವುದೇ ರೀತಿಯಲ್ಲೂ ಅವರಿಗೆ ಬಂದಂಥ ಮಾಹಿತಿಯನ್ನು ಎಲ್ಲೂ ಲೀಕ್ ಮಾಡುವಂತಿಲ್ಲ. ಅವರು ಲೀಕ್ ಮಾಡಿದರೆ ಸಡನ್ನಾಗಿ ಅವ್ರಿಗೆ ಸಸ್ಪೆಂಡ್ ಆಗ್ತಾರೆ. ಲಾತೆ ಸೆಂಟೆನ್ಸಿಯ ಎಕ್ಸ್ಕಮ್ಯುನಿಕೇಷನ್ ಅಂತ ಅದನ್ನು ಕೇಳ್ತಾರೆ ನಮ್ಮ ಕ್ಯಾನನ್ ಲಾದಲ್ಲಿ. ಅದು ಏನು ಅಂತ ಹೇಳಿದ್ರೆ, ಅದನ್ನು ನಾವು ಇನ್ನೊಬ್ಬರು ಪ್ರೊನೌನ್ಸ್ ಮಾಡಬೇಕಾಗಿಲ್ಲ, ನೀನು ನಿನ್ನಿಂದ ಧರ್ಮ ಬಾಹಿರನಾಗಿದ್ದೀಯಾ ಅಂತ ಹೇಳಬೇಕಾಗಿಲ್ಲ. ಅವ್ರು ಮಾಡಿದಂತಹ ತಪ್ಪೇ ಅವ್ರಿಗೆ ಧರ್ಮ ಬಾಹಿರ ಎಂಬುದಾಗಿ ಅದನ್ನು ತೋರಿಸ್ತದೆ. ಅಂಥದ್ದಿದ್ದಲ್ಲಿ ಈ ವಿರುದ್ಧ ಗುಂಪಿನವರೊಂದಿಗೆ ಅದರಲ್ಲಿದ್ದಂತಹ ಒಬ್ಬರು ಮಹಾಧರ್ಮಾಧ್ಯಕ್ಷರಾದ ಕೊರ್ನೇಲಿಯೋ ಎಂಬುವವರು ಅವರೊಂದಿಗೆ ಒಡನಾಟ ಇಟ್ಕೊಂಡು ಅವರೊಂದಿಗೆ ಮಾತಾಡಿಕೊಂಡು ಇಲ್ಲಿ ನಡೆದಂಥ ವಿಚಾರಗಳನ್ನೆಲ್ಲ ಅವರಿಗೆ ಹೇಳಿ, ನೀವು ಹೆಚ್ಚಿನ ಮಾಹಿತಿಯನ್ನು ಕಲೆ ಹಾಕಬೇಕು, ಹೆಚ್ಚಿನ ಸಾಕ್ಷ್ಯಗಳನ್ನು ನೀವು ಕ್ರಿಯೇಟ್ ಮಾಡಬೇಕು, ಸೃಷ್ಟಿ ಮಾಡಬೇಕು, ಸುಳ್ಳು ಆಪಾದನೆಗಳನ್ನು ಸೃಷ್ಟಿ ಮಾಡಬೇಕು ಅಂತ ಹೇಳ್ಬಿಟ್ಟು ಅವರು ಮಾರ್ಗದರ್ಶನ ಕೊಡ್ತಾರೆ.
ಈಗ ಷಡ್ಯಂತ್ರ ಮಾಡ್ತವ್ರು ಯಾರು ಸರ್?
ಷಡ್ಯಂತ್ರ ಮಾಡ್ತಿರೋರು 7 ಜನ ಗುರುಗಳು. ಅವ್ರದ್ದು ಲಿಸ್ಟನ್ನು ನಮ್ಮ ಸುರೇಶ್ ಅವರು ಕೊಡ್ತಾರೆ.
ಯಾರು ಮೈಸೂರು ಪ್ರಾಂತ್ಯದವರ ಅಥವಾ ಬೇರೆ ಒಬ್ಬರ ಹೆಸರು ಹೇಳಿ ಸರ್.
ಅವರು ನಮ್ಮ ಧರ್ಮ ಪ್ರಾಂತ್ಯದವರೇ
ಯಾಕಂದ್ರೆ ಸುಮ್ಮನೆ ಈಗ ಷಡ್ಯಂತ್ರ ಮಾಡ್ತಾರೆ ಅಂತ ಗಾಳಿಲಿ ಗುಂಡು ಹೊಡೆಯೋದು ನೇರವಾಗಿ ಅವ್ರ ಹೆಸರು ಹೇಳ್ಬಿಡಿ ಅಂತ.
ಅವರು. ಹೌದು, Jnanaprakash, father Jnanaprakash, father Rohan, father Antony Raj,
Father Gnanaprakash, father Rohan, father Anthony Raj, ಹೌದು, ಫಾದರ್ ಅಂತೋಣಿ ರಾಜ್ ಆಯ್ತು,
ಆಮೇಲೆ ಫಾದರ್ ಪ್ರವೀಣ್, ಆಮೇಲೆ Rohan.
father Rohan,
ಇನ್ನು ಹೆಚ್ಚಿನ ಮಾಹಿತಿನ ಅವ್ರು ಕೊಡ್ತಾರೆ.
father Leslie Morris.
ಈಗ ಅವ್ರನ್ನ ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡಕ್ ಕಾರಣ ಏನು ಸರ್? ಹಿಂದೆ ಏನಾರ ವೈಯಕ್ತಿಕವಾಗಿ
ಒಂದು ನಿಮಿಷ, ನಾನು ಇದು 4 ಬೇಡಿಕೆಗಳೇನಿದೆ ಅದನ್ನು ಫಸ್ಟ್ ಹೇಳ್ತೀನಿ, ಆಮೇಲೆ ನೀವು ಕ್ವಶನ್ಸ್ ಕೇಳಿ. ಈಗ ಎರಡನೇದು, ಕೊರ್ನೆಲಿಯೋ ಅವ್ರಿಗೆ ನಮ್ಮ ಧರ್ಮಾಧ್ಯಕ್ಷರು ಇಲ್ಲಿ ಆಡಳಿತಾಧಿಕಾರಿಯಾಗಿ ಅವರನ್ನು ನೇಮಿಸಿದ್ದಾರೆ. ಅವರು ತಕ್ಷಣ ಪತ್ರ ಬರೆದು ಅವರನ್ನು ಸಸ್ಪೆಂಡ್ ಮಾಡಲಿಕ್ಕೆ ಜನರೆಲ್ಲ ಆಗ್ರಹ ಮಾಡ್ತಿದ್ದಾರೆ ಎಂಬ ಸಮಾಚಾರವನ್ನು ಅವರ ಹೈಯರ್ ಅಪ್ಸ್ಗೆ, ಮೇಲಾಧಿಕಾರಿಗಳಿಗೆ ತಿಳಿಸ್ಬೇಕು. ಅದು ಎರಡನೇದು. ಮೂರನೇದು, ಈ ಪಿತೂರಿ ಮಾಡಿದ್ದಾರಲ್ಲ, ಇದರಲ್ಲಿ ಅವ್ರಿಗೆ ಒಂದು ವೇಳೆ ಏನೂ ನಾವು ಮಾಡಿದ್ದು ಸಕ್ಸಸ್ ಆಗಲಿಲ್ಲ ಅಂತ ಹೇಳಿದ್ರೆ ಗನ್ನು ತಗೊಂಡು ಶೂಟ್ ಮಾಡಬೇಕು, ಒಳ್ಳೆ ಗನ್ ತಗೋಬೇಕು, ಅಥವಾ ಸುಪಾರಿ ಕೊಟ್ಟು ಸಾಯಿಸ್ಬಿಡ್ಬೇಕು ಅನ್ನುವಂಥ ಮಾತುಗಳನ್ನು ಆಡ್ತಾರೆ. ಅಂಥವ್ರು ಮಾತಾಡಿದವ್ರ ಮೇಲೆ ನಮ್ಮ ಧರ್ಮಕ್ಷೇತ್ರದ ಆಡಳಿತಾಧಿಕಾರಿಗಳು ಕೇಸ್ ಫೈಲ್ ಮಾಡಬೇಕು, ಕ್ರಿಮಿನಲ್ ಕೇಸ್ ಫೈಲ್ ಮಾಡಬೇಕು. ಮೂರನೇ ಆಗ್ರಹ. ನಾಲ್ಕನೇ ಆಗ್ರಹ ಏನಂದರೆ, ಈ ಪುತೂರಿಯಲ್ಲಿ ಭಾಗವಹಿಸಿರುವಂತಹ ಎಲ್ಲ ಗುರುಗಳನ್ನು ನಮ್ಮ ಅವರು ಪೂಜೆ ಹೇಳುವಂತಿಲ್ಲ ಧರ್ಮಕ್ಷೇತ್ರದಲ್ಲಿ, ಅವರ ಈ ಸೇವಾ ಜವಾಬ್ದಾರಿಯಿಂದ ಅವರನ್ನು ಸಸ್ಪೆಂಡ್ ಮಾಡಬೇಕು ಎಂಬುದು ನಮ್ಮದು 4 ಆಗ್ರಹಗಳು.
ಈ ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡಕ್ ಏನ್ ಕಾರಣ ಸರ್ ಅವ್ರಿಗೆ? ಹಿಂದೆ ಏನಾರ
ವೈಯಕ್ತಿಕವಾಗಿ ಅವ್ರದ್ದು ಪರ್ಸನಲ್ ರೀಸನ್ಸ್ ಏನಿದೆ ಅಂತ ನಮಗೆ ಗೊತ್ತಿಲ್ಲ. ನಾವು ಈಗ ವಿಡಿಯೋಗಳು ರಿಲೀಸ್ ಆದಮೇಲೆ ನಾವು ಅದನ್ನು ಇಟ್ಕೊಂಡು ನಾವು ಅದರಲ್ಲಿ ನಡೆದಿರುವಂಥ ಕಾನ್ವರ್ಸೇಷನ್ ಮೇಲೆ ನಾವು ಇದನ್ನೆಲ್ಲ ವಿಚಾರಗಳನ್ನು ನಮ್ಮ ಗುರುಗಳಿಗೆ ತಂದಿರುವಂಥದ್ದು.
ಈಗ ಸುಪಾರಿ ಕೊಟ್ಟು ಈಗ ಸರ್ ಒಂದ್ ನಿಮಿಷ ರೀ. ಈಗ ಸರ್
ರೇ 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 ಕೇಳಿ ಕೇಳಿ, ನಾನು ಮಾತಾಡ್ತೀನಿ ಫಾದರ್.
ಈಗ ಸುಪಾರಿ ಕೊಟ್ಟು ಸಾಯಿಸ್ಬೇಕು ಅಂದ್ರೆ ಸುಪಾರಿ ಕೊಟ್ಟು ಕಿಲ್ ಮಾಡ್ಬೇಕು ಅಂತ ಹೇಳ್ತಾರಲ್ಲ, ಅದ್ ಕೊಟ್ಟರು ಅದಾರು ಸರ್?
ಇದನ್ನ ಕೊಟ್ಟಿರುವಂಥದ್ದು
ಒಂದ್ ನಿಮಿಷ ಹೇಳಿ.
ಸುಪಾರಿ ಕೊಡಬೇಕು
ಜ್ಞಾನಪ್ರಕಾಶ್,
ಅದ್ ಕೊಟ್ಟರು ಅದಾರು ಸರ್?
ಇದನ್ನ ಕೊಟ್ಟಿರುವಂಥದ್ದು
ಒಂದ್ ನಿಮಿಷ ಹೇಳಿ.
ಅಂತ ಆ ವಿಡಿಯೋದಲ್ಲಿ ಸಂಭಾಷಣೆ ಮಾಡಿರುವವರು
ಸಂಭಾಷಣೆ
ಸಂಭಾಷಣೆ.
ಜ್ಞಾನಪ್ರಕಾಶ್, ಅಂತೋಣಿ ರಾಜು ಮತ್ತು ದಾಂತಿ, ರೊನಾಲ್ಡ್ ದಾಂತಿ.
ಜ್ಞಾನಪ್ರಕಾಶ್, ಅಂತೋಣಿ ರಾಜು, ಪ್ರವೀಣ್.
ಫಾದರ್ ಹೆಸರು ಹೇಳಿ ಸರ್.
ಈಗ ವಿಲಿಯಂ ಅವ್ರು ಎಲ್ಲಿದ್ದಾರೆ ಅಂತ ಏನಾದ್ರು ಗೊತ್ತಿದೆಯಾ ನಿಮ್ಗೆ?
ಊಟಿಯಲ್ಲಿದ್ದಾರೆ ಅವರು. ಹೌದು, ಊಟಿಲಿದ್ದಾರೆ ಅಂತ ಗೊತ್ತು. ಬಟ್ ಅವ್ರ ಬಗ್ಗೆ ಯಾವುದೇ ನಮಗೆ ಕಾಂಟ್ಯಾಕ್ಟ್ಸ್ ಇಲ್ಲ. ಅವರು ನಮಗೆ ಕಾಂಟ್ಯಾಕ್ಟ್ ಮಾಡಬಾರ್ದು ಅಂತ ಹೇಳಿದ್ದಾರೆ. ನಾವು ಕೂಡ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರು ಫೋನ್ ತಗೊಳ್ಳಲ್ಲ.
ಯಾಕೆ ಆ ತರ ಮಾಡ್ತಾ ಇದಾರೆ?
ಈಗ ಒಂದು ವರ್ಷದಿಂದ ಇದ್ದಾರೆ ಅಂತ ಹೇಳಿದ್ರಲ್ಲ ಸರ್, ಒಂದು ವರ್ಷದಿಂದ ಎಲ್ಲಿದ್ದಾರೆ, ನಿಮ್ಗೆ ಏನಿತ್ತು ಮಾಹಿತಿ ಅಂತ?
ಒಂದು ವರ್ಷದಿಂದ ಊಟಿಲಿದ್ದಾರೆ.
ಸರ್ ಒಂದ್ ನಿಮಿಷ ಸರ್, ಅಲ್ಲಿ ರೆಕಾರ್ಡ್ ಆಗ್ತಿದೆ ಸರ್, ಒಂದ್ ನಿಮಿಷ ಕೇಳಿದ್ರೆ
ಒಂದು ವರ್ಷದಿಂದ ಊಟಿಲಿದ್ದಾರೆ ಅವರು.
ಒಂದು ವರ್ಷದಿಂದ
ಊಟಿ ಹತ್ರ ಯಾವುದೋ ಒಂದು ಊರಲ್ಲಿದ್ದಾರೆ. ಯಾವ ಊರು ಅಂತ ಗೊತ್ತಿಲ್ಲ ನಮಗೆ.
ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ ಸರ್.
ಸರ್, ಈಗ ನೀವು ಇವ್ರಿಗೆ ಮನವಿ ಕೊಟ್ಟಿದ್ದೀರಿ ಈಗ ಧರ್ಮಗುರುಗಳಿಗೆ, ಇದರಿಂದ ನಿಮ್ಗೆ ನ್ಯಾಯ ಸಿಗುತ್ತೆ ಅಂತ ವಿಶ್ವಾಸ ಇದೆಯಾ?
ಹೌದು ಹೌದು, ನಮಗೆ ಅವ್ರು ಕೊಡ್ಬೋದು ಅನ್ನೋದು ಒಂದು
ನಮ್ಮ ಧರ್ಮನೇ ವಿಶ್ವಾಸದಲ್ಲಿರೋದು.
ನಮ್ಮಲ್ಲಿರುವಂಥ ಒಳ್ಳೆ ಮನಸ್ಸಿನಿಂದ, ಅವರ ಮೇಲಿರೋ ಗೌರವದಿಂದ ಅವರು ಮಾಡ್ತಾರೆ ಅನ್ನುವಂಥ ಒಂದು ವಿಶ್ವಾಸ ಅಷ್ಟೇ ಹೊರತು ಇಲ್ಲಿ ತನಕ ನಮ್ಗೆ ಒಂದು ವರ್ಷದಿಂದ ಅನ್ಯಾಯನೇ ಆಗಿದೆ ಅನ್ನೋದು ನಮ್ಮ ಅಭಿಪ್ರಾಯ.
ಒಂದ್ ವೇಳೆ ನ್ಯಾಯ ಸಿಗದೆ ಹೋದ್ರೆ ಏನ್ ಮಾಡ್ತೀರಿ ಮುಂದಕ್ಕೆ?
ನಾವು 15 ದಿನಗಳ ಗಡುವು ಕೊಟ್ಟಿದ್ದೀವಿ. ನಾವು ಬಂದು ಅವರನ್ನು ವಿಚಾರಿಸ್ತೀವಿ. ಮುಂದಿನ ಏನು ಮಾಡಬೇಕು, ನಡೆ ನಮ್ದು ಏನಿದೆ ಅಂತ ಅನ್ನೋದ್ರ ಡಿಸ್ಕಸ್ ಮಾಡ್ತೀವಿ.
ಒಂದ್ ನಿಮಿಷ ಇರಿ ಮೇಡಮ್, ಪ್ಲೀಸ್, ದಯವಿಟ್ಟು. ಎಲ್ಲಿ ಕೇಳೋದೇ ಇಲ್ಲ ನಮ್ಗೆ.